ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 7ನೇ ಅಧ್ಯಾಯ 24ನೇ ವಾಕ್ಯ, Romans chapter 7 verse 24. ಅಯ್ಯೋ, ನಾನು ಎಂತಹ ದುರವಸ್ಥೆಯಲ್ಲಿ ಬಿದ್ದ ಮನುಷ್ಯನು! ಇಂಥ ಮರಣಕ್ಕೆ ಒಳಗಾದ ಈ ದೇಹದಿಂದ ನನ್ನನ್ನು ಬಿಡಿಸುವವರು ಯಾರು? ಬಿಡಿಸುವವನು ಇದ್ದಾನೆಂಬುದಕ್ಕಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಸ್ತೋತ್ರ. ಹೀಗಿರಲಾಗಿ ನನ್ನಷ್ಟಕ್ಕೆ ನಾನೇ ಮನಸ್ಸಿನಿಂದ ದೇವರ ನಿಯಮಕ್ಕೆ ಆಳಾಗಿಯೂ ಶರೀರಭಾವದಿಂದ ಪಾಪವೆಂಬ ನಿಯಮಕ್ಕೆ ಆಳಾಗಿಯೂ ನಡಕೊಳ್ಳುವವನಾಗಿದ್ದೇನೆ. ನೋಡಿ, ಪೌಲನು ತನಗಿರುವಂತಹ ಕಷ್ಟವನ್ನು ಇಲ್ಲಿ ಹೇಳಿಕೊಳ್ಳುವುದನ್ನು, ತನ್ನ ದುರವಸ್ಥೆ ಎಂಥದಾಗಿದೆ, ದುರವಸ್ಥೆಯಲ್ಲಿ ಬಿದ್ದ ಮನುಷ್ಯನು ನಾನು ಎಂಬುದಾಗಿ, ನನ್ನನ್ನು ಬಿಡಿಸುವವರು ಯಾರು? ಈ ನನ್ನ ಮರಣ ದೇಹ, ನನ್ನ ದೇಹ, ನಾನು ಅಭಿಷಿಕ್ತನಾಗಿದ್ದೇನೆ, ನಾನು ದೊಡ್ಡ ಸೇವಕನಾಗಿದ್ದೇನೆ, ದೇವರು ನನ್ನನ್ನು ಬಲವಾಗಿ ಉಪಯೋಗ ಮಾಡುತ್ತಾ ಇದ್ದಾರೆ, ದೇವರ ಉದ್ದೇಶ ನನ್ನಲ್ಲಿ ನೆರವೇರುತ್ತಾ ಇದೆ, ನನ್ನ ಕೈಗಳಿಂದ ಅದ್ಭುತ ಸೂಚಕ ಕಾರ್ಯಗಳು ನಡೆಯುತ್ತಾ ಇದೆ, ದೆವ್ವಗಳು ಓಡಿ ಹೋಗುತ್ತಾ ಇದೆ. ಆದರೂ ನನ್ನ ಶರೀರದಲ್ಲಿ, ನನ್ನ ಶರೀರವು, ನನ್ನ ದೇಹವು ಮರಣದ ಅವಸ್ಥೆಯಲ್ಲಿ ಬಿದ್ದಿದೆ. ಮರಣದ ದುರವಸ್ಥೆಯಲ್ಲಿ ಸಿಕ್ಕಿಕೊಂಡು ಒದ್ದಾಡುವ ರೀತಿಯಲ್ಲಿ ನಾನು ಒದ್ದಾಡುತ್ತಾ ಇದ್ದೇನೆ. ಅದರಿಂದ ನನ್ನನ್ನು ಬಿಡಿಸುವವರು ಯಾರು? ಅಂದರೆ ಪೌಲನ ಜೀವನ ಇಂತಹ ಒಂದು ಕಷ್ಟ ತುಂಬಿದ ಜೀವನ, ಸುಲಭವಾದ ಜೀವನವಾಗಿರಲಿಲ್ಲ, ಚಂದವಾದ ಜೀವನವಾಗಿರಲಿಲ್ಲ. ಅವನ ಸೇವೆ ಬಲವಾಗಿದ್ದರೂ ಕೂಡ ಅವನ ಜೀವನ, ಅವನ ಶರೀರ, ಅವನ ಬಲಹೀನತೆ, ಹಾಲೆಲೂಯ, ಅದು ದೊಡ್ಡ ಒಂದು ಮಟ್ಟದಲ್ಲಿ ಇತ್ತು. ಅವನಿಗೆ ಅದು ಕಷ್ಟವನ್ನು ಕೊಡುತ್ತಾ ಇತ್ತು, ಅದು ಅವನನ್ನು ಬಲಹೀನಪಡಿಸುತ್ತಾ ಇತ್ತು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಆದರೆ ಅವನೇ ಹೇಳುತ್ತಾ ಇದ್ದಾನೆ, ನನ್ನನ್ನು ಬಿಡಿಸುವವರೊಬ್ಬರು ಇದ್ದಾರೆ. ನನ್ನ ಶರೀರ, ನನ್ನ ಮನಸ್ಸು ಕುಂದಿ ಹೋಗುವಾಗ, ನನ್ನ ದೇಹ ಮರಣಕ್ಕೆ ನೇರವಾಗಿ ಹೋಗುತ್ತಾ ಇರುವಾಗ, ನನ್ನ ಒಳಗಡೆ ಪರಿಶುದ್ಧಾತ್ಮ ಎಂಬ ಅಭಿಷೇಕ, ಪರಿಶುದ್ಧಾತ್ಮ ದೇವರು ಇದ್ದಾರೆ. ಅವರು ನನ್ನನ್ನು ಬಿಡಿಸುತ್ತಾರೆ, ಅವರು ನನಗೆ ಶಕ್ತಿ ಕೊಡುತ್ತಾರೆ. ಆತನ ಮುಖಾಂತರ ನಾನು ಜಯಿಸುತ್ತೇನೆ. ಈ ಮರಣದ ಅವಸ್ಥೆ, ಈ ಪಾಪದ ಅವಸ್ಥೆ, ಪಾಪಕ್ಕೆ ಪ್ರೇರೇಪಿಸುವ ನನ್ನ ಮಾಂಸದ ಆ ಒಂದು ನಿಯಮ, ಆ ಒಂದು ಗುಲಾಮತನದಿಂದ ದೇವರು ನನಗೆ ಬಲ ಕೊಟ್ಟು ನನ್ನನ್ನು ತಪ್ಪಿಸಿ ನನ್ನನ್ನು ಕಾಪಾಡುತ್ತಾರೆ. ಹಾಲೆಲೂಯ. ಹೋರಾಡುವವರಾಗಿದ್ದರೂ ಕೂಡ ನಾವು ನಾಶವಾಗುವವರಲ್ಲ, ಜಯಿಸುವವರಾಗಿರುತ್ತೇವೆ. ಪೌಲನಿಗೇ ಈ ದುರವಸ್ಥೆ ಇದ್ದಾಗ ನಿಮಗೂ ನಮಗೂ ಎಷ್ಟೋ ಬಲಹೀನತೆಗಳು ಬಂದರೂ ಕೂಡ ಯಾರು ಬಿಡಿಸುತ್ತಾರೆ ಎಂಬುದಾಗಿ ಕೊರಗುತ್ತಾ ಇದ್ದೀವಾ? ದೇವರು ಇವತ್ತು ಹೇಳುತ್ತಾ ಇದ್ದಾರೆ, ಪೌಲನ ದೇವರು ಪೌಲನನ್ನು ಜಯವಾಗಿ ಸೇವೆ ಮುಗಿಸಲು ಸಹಾಯ ಮಾಡಿದ ಅದೇ ದೇವರು, ಅದೇ ಪವಿತ್ರಾತ್ಮ ದೇವರು ಇವತ್ತು ನಿಮಗೂ ನಿಮ್ಮ ದುರವಸ್ಥೆಯಿಂದ ಬಿಡಿಸಿ, ನಿಮ್ಮನ್ನು ಬಲಪಡಿಸಿ, ನಿಮ್ಮನ್ನು ಶಕ್ತಿಗರಿಸಿ, ನಿಮ್ಮನ್ನು ಜಯವಾಗಿ ನಡೆಸುವ ದೇವರಾಗಿದ್ದಾರೆ. ದೇವರು ಅದನ್ನೇ ಇವತ್ತು ನಿಮಗೆ ಹೇಳುತ್ತಾ ಇದ್ದಾರೆ ನಿಮ್ಮನ್ನು ನೋಡಿ. ಹಾಲೆಲೂಯ. ಯಾರು ಬಿಡಿಸುವರೆಂಬುದಾಗಿ ಕೊರಗುತ್ತಾ ಇದೆಯಾ? ನಾನು ಒಂಟಿಯಾಗಿದ್ದೇನೆಂಬುದಾಗಿ ಕೊರಗುತ್ತಾ ಇದೆಯಾ? ಅಥವಾ ಯಾರು ನೋಡಲಾರರು ನನ್ನನ್ನು, ಯಾರೂ ನನಗೆ ಕೇರ್ ಮಾಡೋದಿಕ್ಕಿಲ್ಲ, ನನ್ನನ್ನು, ನನ್ನ ಕಷ್ಟ, ನನ್ನ ತ್ಯಾಗವನ್ನು ನೋಡುವವರು ಕೂಡ ಇಲ್ಲವಲ್ಲ ಎಂಬುದಾಗಿ ನೀನು ಕೊರಗುತ್ತಾ ಇದ್ದರೆ, ಹಾಲೆಲೂಯ, ಆ ದೇವರು ನಿಮ್ಮನ್ನು ನೋಡುತ್ತಾ ಇದ್ದಾರೆ. ನಿಮ್ಮ ತ್ಯಾಗ, ನಿಮ್ಮ ಕಷ್ಟ, ನಿಮ್ಮ ಹೋರಾಟವನ್ನು ಅವರು ನೋಡುತ್ತಾ ಇದ್ದಾರೆ. ಅವರು ನಿಮ್ಮನ್ನು ಕೈ ಬಿಡುವುದಿಲ್ಲ, ನಿಮ್ಮನ್ನು ಬಿಡಿಸುತ್ತಾರೆ, ನಿಮ್ಮನ್ನು ಜಯವಾಗಿ ಉಪಯೋಗ ಮಾಡುತ್ತಾರೆ ಎಂಬುದರಲ್ಲಿ ಯಾವ ಸಂದೇಹ ಇಲ್ಲ. ನಾವು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಮ್ಮ ಕಾರ್ಯಗಳನ್ನು ನಿನ್ನ ಮುಂದೆ ವಹಿಸುತ್ತಾ ಇದ್ದೇವೆ, ನಿನ್ನ ಮುಂದೆ ಕೊಡುತ್ತಾ ಇದ್ದೇವೆ. ನೀನು ಕೊಟ್ಟ ಕರೆಯುವಿಕೆ, ನೀನು ಕೊಟ್ಟ ಸೇವೆ, ನೀನು ಕೊಟ್ಟ ಎಲ್ಲವೂ ನಿನ್ನದೇ ಸ್ವಾಮಿ. ಎಲ್ಲ ನಿನ್ನ ದಾನ, ಎಲ್ಲ ನಿನ್ನ ಬಹುಮಾನ ಸ್ವಾಮಿ. ಇವತ್ತು ಕೂಡ ಅನೇಕ ಸಾರಿ ರಾಜ, we may be successful in our ministry Lord, but ನಮ್ಮ ಅಂತರ್ಯ ಜೀವನದಲ್ಲಿ ಎಷ್ಟೋ ಹೋರಾಟಗಳು, ದುರವಸ್ಥೆಗಳು, ಅಪ್ಪ ದುರವಸ್ಥೆಯಿಂದ ನಮ್ಮನ್ನು ಬಿಡಿಸುವವರು ಯಾರೆಂಬುದಾಗಿ ಪ್ರಶ್ನೆ ಉಳ್ಳವರಾಗಿ ನಮ್ಮ ಬಾಯಿಂದ ಕೊರಗು ಬರಬಹುದು. ಆದರೆ ದೇವರೇ, ನೀನಿದ್ದಿ, ನೀ ನಮ್ಮನ್ನು ಬಲಪಡಿಸುವಿ. ಪ್ರತಿಯೊಬ್ಬೊಬ್ಬರ ಮೇಲೆ ನಿನ್ನ ಬಲ, ನಿನ್ನ ಶಕ್ತಿ, ನಿನ್ನ ಧೈರ್ಯದ ಮಾತುಗಳು ಇಳಿದು ಬರುವುದಕ್ಕಾಗಿ ಸ್ತೋತ್ರ. ನಿನ್ನ ಮಾತುಗಳಿಂದ ನಿನ್ನ ಮಕ್ಕಳನ್ನು ನೀನು ಧೈರ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಪೌಲನಿಗೆ ಬಂದ ಎಲ್ಲ ಕಷ್ಟಗಳಲ್ಲಿ ದೇವರು ಅವನನ್ನು ಕೈ ಬಿಡಲಿಲ್ಲ. ಅವನಿಗೆ ಎಷ್ಟು ಕಷ್ಟ ಬಂದರೂ, ಸಫರಿಂಗ್ ಬಂದರೂ ಅವರು ಸಹಿಸ್ಕೊಳ್ತಾ ಇದ್ದರು, ದೇವರವರನ್ನ ತಪ್ಪಿಸ್ತಾ ಇದ್ದರು. ಆದರೆ ತನ್ನನ್ನೇ, ತನ್ನ ದೇಹ, ತನ್ನ ಮನಸ್ಸಿನಲ್ಲಿ ಬಂದ ಹೋರಾಟಗಳು, ಎಷ್ಟೋ ಕಾರ್ಯಗಳನ್ನು ಅವರು ಹೋರಾಡುತ್ತಾ ಇದರಿಂದ ಯಾರು ಬಿಡಿಸುವರೆಂಬುದಾಗಿ ಕೊರಗುವಾಗ, ಇಲ್ಲ ಇಲ್ಲ, ನನ್ನನ್ನು ಬಲಪಡಿಸುವ ದೇವರಿಂದ ಎಲ್ಲವನ್ನು ನಾನು ಮಾಡಲು ಶಕ್ತನಾಗಿದ್ದೇನೆಂಬುದಾಗಿ ಪೌಲನು ಹೇಳಿದ ಹಾಗೆ ದೇವರು ನಿಮ್ಮನ್ನು ಕೂಡ, ಎಲ್ಲರನ್ನು ಕೂಡ ಅದೇ ರೀತಿಯಾಗಿ ಬಲಪಡಿಸ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.